ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಜನಪರ ಕಾರ್ಯಕ್ರಮಗಳನ್ನು ಸಾಮಾಜಿಕ ಜಾಲತಾಣದ ಮುಖಾಂತರ ವೀಕ್ಷಣೆ ಮಾಡಿದಂತಹ ಮಂಡ್ಯದಲ್ಲಿ ವಾಸ ಮಾಡುವಂಥ ಸೂನ್ಗಳಿ ಮಂಡ್ಯ ಕ್ಷೇತ್ರ ಮತ್ತು ಸೂನ್ಗಳಿಲಿ ವಾಸ ಮಾಡುವಂತಹ ನಮ್ಮ ಸಂಜು ಗೌಡ ಅವರು ಸಹ ನಮ್ಮ ಸಾಮಾಜಿಕ ಜಾಲತಾಣವನ್ನು ವೀಕ್ಷಣೆ ಮಾಡಿ ನಾವು ಸಹ ನಿಮ್ಮ ಜೊತೆ ಕೈ ಜೋಡಿಸ್ತೇವೆ. ನೆಲ ಜಲ ಭಾಷೆಗಾಗಿ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ದೀರಾ. ನಿಮ್ಮ ಹೋರಾಟವನ್ನು ನಾವು ಸಾಮಾಜಿಕ ಜಾಲತಾಣದ ಮುಖಾಂತರ ನೋಡಿ ನಿಮ್ಮನ್ನು ಭೇಟಿ ಮಾಡಿ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಇವತ್ತು ಉದಾರ ಮನಸ್ಸಿನಿಂದ ಸಂಜು ಗೌಡ ಅವರು ಬಂದಿದ್ದಾರೆ. ಇವ್ರಿಗೂ ಸಹ ಆ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನಮ್ಮ ಜೊತೆ ಕೈಗೂಡಿ ಒಳ್ಳೆ ರೀತಿಯಲ್ಲಿ ಹೋರಾಟ ಮಾಡುವುದಕ್ಕೆ ಆ ಭಗವಂತನ ಅನುಗ್ರಹ ಲಭಿಸಲಿ, ಅವರಿಗೆ ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಹೇಳ್ತಾ ನಮ್ಮ ಕನ್ನಡಾಂಬೆ ಶಲ್ಯ ಹಾಕೋದ್ರ ಮೂಲಕ ಅವ್ರನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇವೆ. ಜೈ ಕರುಣಾಂಬೆಗೆ, ಜೈ ಕರುಣಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ನಮಸ್ಕಾರ, ಧನ್ಯವಾದಗಳು.